KALBURGI ನಗರದ ವಾರ್ಡ್ ನಂಬರ್ 38, 39ರಲ್ಲಿ ನೀರಿಗಾಗಿ ಹಾಹಾಕಾರ, ಮೈಮರೆತ ಸೌಲಭ್ಯ ಕಲ್ಪಿಸಬೇಕಾದ ರಾಜಕೀಯ ನಾಯಕರು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. KALBURGI ನಗರದ ವಾರ್ಡ್ ನಂಬರ್ 38 ಮತ್ತು 39 ಬೋರಾಬಾಯಿ ನಗರದ ಬಡ ಕೂಲಿ ಕಾರ್ಮಿಕ ನಿವಾಸಿಗಳು ಕುಡಿಯಲು ನೀರಿಲ್ಲದೆ ಪರದಾಡುವಂತಾಗಿದೆ. ಪ್ರತಿ ವರ್ಷಕ್ಕಿಂತ ಈ ಬಾರಿ ಬಿಸಿಲಿನ ಪ್ರಮಾಣ ಹೆಚ್ಚಾಗಿದ್ದು ಜನರ ಸಂಕಷ್ಟ ಮತ್ತಷ್ಟು ಹೆಚ್ಚಿದೆ. ನೀರಿನ ಅಭಾವದಿಂದ ಬೇಸತ್ತ ಜನರು ನಿನ್ನೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹಲವು ವರ್ಷಗಳಿಂದ ಮೂಲಭೂತ ಸೌಕರ್ಯಗಳಿಲ್ಲದೆ ಪರದಾಡುತ್ತಿದ್ದೇವೆ. ರಾಜಕೀಯ ನಾಯಕರು ಮಾತ್ರ ತಮಗೆ ಮತ ಬೇಕಾದ ಸಂದರ್ಭದಲ್ಲಿ ಬಂದು ಕೈ ಕಾಲು ಹಿಡಿದು ಮತ ಕೇಳ್ತಾರೆ, ಆದರೆ ಮೂಲಭೂತ ಸೌಕರ್ಯಗಳು ಮಾತ್ರ ನೀಡ್ತಾ ಇಲ್ಲ ಎಂದು ಆಕ್ರೋಶ ಹೊರಹಾಕಿದ್ರು. ಇನ್ನು ಕೆಲವೇ ದಿನಗಳಲ್ಲಿ ಲೋಕಸಭಾ ಚುನಾವಣೆ ಬಂದಿದ್ದು, ಈ ಕೂಡಲೇ ನಮ್ಮ ಬೇಡಿಕೆ ಈಡೇರಿಸದಿದ್ದರೆ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸುವುದಾಗಿ ಎಚ್ಚರಿಕೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಬೋರಾಬಾಯಿ ನಗರದ ಕಾರ್ಮಿಕರು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು. ಇದು Target Truth, ಸದಾ ಎಂದೆಂದಿಗೂ ನಿಮ್ಮೊಂದಿಗೆ. ನಮಸ್ಕಾರ.
ಸರ, ಬೋರಾಬಾಯಿ ನಗರದಾಗ ನೀರಿನ ಕೊರತೆ ಆಯ್ತು, ಮತ್ತ ಡ್ರೈನೇಜ್ ಕನೆಕ್ಷನ್ ಇಲ್ರಿ ಸರ್. ಡ್ರೈನೇಜ್ ಕನೆಕ್ಷನ್ ಸೀದಾ ನಾಲಿ ಕನೆಕ್ಟ್ ಅವರಿ ಇಲ್ಲಿ. ಕಾರ್ಪೊರೇಷನ್ ಯಾರು ಬರಲ್ಲ ಸರ್ ಇಲ್ಲಿ. ಇಲ್ಲಿ ನೀರಿನ ಪ್ರಾಬ್ಲಮ್ ಆಯ್ತು, ಮತ್ತ ಕಾರ್ಪೊರೇಷನ್ ಕಸದ ಪ್ರಾಬ್ಲಮ್ ಆಯ್ತು. ಲೈಟಿಂಗ್ ಸರ್, ಲೈಟಿಂಗ್ ಕಂಬ ನೋಡಿ ಸರ್, ಮನಿ ಹತ್ರನೇ ಇದೆ. ಈ ಬೀಳೋ ಪೊಸಿಷನ್ ಇದೆ ಸರ್, ಮಳಿ ಗಾಳಿಗೆ ಬೀಳೋ ಪೊಸಿಷನ್. ಸಣ್ಣ ಸಣ್ಣ ಮಕ್ಕಳು ರೋಡಿಗೆ ಆಡ್ತಾರೆ ಸರ್. ಅದೊಂದಾಯ್ತು ಸರ್. ಇಲ್ಲಿ ಕಾರ್ಮಿಕರ ಕಟ್ಟಡ, ಮನಿ ಕಟ್ಟಡ ಕೆಲಸ ನಡೆದವ್ರ ಸರ್. ಅವನು ಯಾವ ಹಿಂಗ್ ಕಂಪ್ಲೀಟ್ ಆಗಿಲ್ಲ ಸರ್. ಇನ್ನ ಬಹಳ ಬಡ ಜನ ಇದ್ದಾರೆ. ನೀರಿನ ಪ್ರಾಬ್ಲಮ್ ಅಥವಾ ಡ್ರೈನೇಜ್ ಪ್ರಾಬ್ಲಮ್. ನಾಲಿ ಕ್ಲೀನ್ ಇಲ್ಲ ಸರ್. ನಾಲಿ ಒಂದಕ್ಕೊಂದು ಕನೆಕ್ಷನ್ ಇಲ್ಲ, ಪೂರಾ ಡ್ರೈನೇಜ್ ಕನೆಕ್ಷನ್ ಕೊಟ್ರ ಸರ್ ಎಲ್ಲ. ಇಲ್ಲಿ ಬಹಳ ನೀರಿನ ಕೊರತೆ ಇದೆ ರೀ ಸರ್. ಮತ್ತ ಜನಸಾಮಾನ್ಯರು ಬಹಳ ನೀರ್ ತಳಗ್ ತರ್ತಾ ಸರ್. ನೋಡ್ತಾರಲ್ಲ, ಸೈಕಲ್ ಮೇಲೆ ಇವಾಗ ಅಣ್ಣ ತಗೊಂಡ್ ಬರ್ತಾ ಇದಾರೆ ನೋಡ್ರಿ ಸರ್. ಕವರ್ ಮಾಡ್ಕೊಡ್ ಸರ್ ಅದೊಂದು. ಈ ಟೈಮ್ನಾಗ ನೀರ್ ತಗೊಂಡ್ಬರ್ತಾರ ಅಂದ್ರೆ ಅದು ಬಹಳ ಇದು ಕಾರ್ಪೊರೇಷನ್ ಧರಣಿ ಐತ್ರಿ, ಕಂಪ್ಲೇಂಟ್ ಕೊಟ್ಟಿದ್ದಾಯ್ತು, ಎಲ್ಲಾನು ಆಯ್ತು. ಈಗ ಏನ್ರ ಬೋರ್ವೆಲ್ ಖರಾಬ್ ಆಯ್ತಂದ್ರ ಅವ್ರು ಬೋರ್ವೆಲ್ ರಿಪೇರಿ ಮಾಡೋರು ನಮ್ಮಲ್ಲಿ ರೊಕ್ಕ ಇಸ್ಕೊತಾರ ಸರ್. ಮನಿಗೆ ಒಬ್ಬೊಬ್ಬರು 50-50 ರೂಪಾಯಿ ಕೊಡ್ರಿ ಅಂದ್ರೆ ಬೋರ್ವೆಲ್ ರಿಪೇರಿ ಆಗುತ್ತ. ದುಡ್ಡು ಇಸ್ಕೊಂಡು ರಿಪೇರಿ ಮಾಡ್ತಾರ ಸರ್. ಸರ್ಕಾರ ಕಡೆಯಿಂದ ಯಾವ್ದು ಸೌಲಭ್ಯ ಸಿಕ್ಕಿಲ್ಲ ಸರ್. ಬೋರಾಬಾಯಿ ನಗರಕ್ಕ ಯಾವ್ದು ಸೌಲಭ್ಯ ಸಿಕ್ಕಿಲ್ಲ ಸರ್. ಇಲ್ಲಿ ಮತ್ತ ಎಜುಕೇಶನ್ ಸ್ಕೂಲ್ ಅಲ್ಲಿ ಏನು ಮಕ್ಕಳಿಗೆ ವ್ಯಾನ್, ರೋಡಿನ ಪ್ರಾಬ್ಲಮ್ಸ್ ಹತ್ತಿಗೆ ಸರ್. ಬಹಳ ಕಂಕರ ರೀತಿ ಎಲ್ಲ 3 ವರ್ಷ ಸರ್. ಇದು ಯಾರೋ ಇದು ತಗೊಳಗಾರ ಸರ್.
ಕಾರ್ಪೊರೇಷನ್ ದವರು ಯಾರು ಕಸದ ವಾತಾವರಣ ಇಲ್ಲಿ ಯಾರು ಬಂದು ಕಸ ಒಯ್ಯಲ್ಲ. ಮನಿ ಮನಿ ಯಾರು ಬರಲ್ಲ ಸರ್.
ಇಲ್ಲ, ಕಸದ ಗಾಡಿ ಬರ್ಬೇಕಲ್ಲ.
ಕಸದ ಗಾಡಿ ಬರಲ್ಲ ಸರ್ ಇಲ್ಲಿ. ಕಸದ ಗಾಡಿ ಯಾವುದು ಬರಲ್ಲ ಬರಲ್ಲ ಇಲ್ಲಿ.
ಏರಿಯಾದಲ್ಲಿ ಬರಲ್ಲ.
ಅದು ಆಯ್ತು. ಮತ್ತೆ ನೀರಿನ ಬಹಳ ಸಮಸ್ಯೆ ಇದೆ ಸರ್ ಇಲ್ಲಿ ಬಹಳ. ಇಲ್ಲಿ ಒಂದ್ ಬೋರ್ವೆಲ್ ಇದೆ, ಎರಡೇ ಬೋರ್ವೆಲ್ ಇದೆ ಸರ್, 4 ಓಣಿ ಬರುತ್ತೆ ಸರ್ ನೀರೆಲ್ಲ. ಪಬ್ಲಿಕ್ 4 ಓಣಿ, ಒಂದ್ ಬೋರ್ವೆಲ್ 4 ಓಣಿದು ನೀರ್ ಬಂದು ಐತಾರೆ ಸರ್ ಇಲ್ಲಿ.
ಜನಸಂಖ್ಯೆ ಎಷ್ಟದ ಈ ವಾರ್ಡ್?
ಜನಸಂಖ್ಯೆ ಬಹಳ ಅದಾರ ಸರ್ ಇಲ್ಲಿ. ಇಲ್ಲಿ ಮಿನಿಮಮ್ 1 ಲಾಕ್ ತನಕ 56,000 ಜನ ಮಂದಿ ಮನಿ ವಾರ ಸರ್ ಇಲ್ಲಿ. ಶೌಚಾಲಯ ಪ್ರಾಬ್ಲಮ್ 10 ಗಂಟೆ ಆಗಲೇ ಕ್ಲೋಸ್ ಆಗುತ್ತೆ ಸರ್ ಇಲ್ಲಿ. 10 ಗಂಟೆ ಆದ್ಮೇಲೆ ತೆಗಿಯಲ್ಲ ಅವರು. ರಾತ್ರಿ ಹೆಣ್ಮಕ್ಳು ಸಣ್ಣ ಸಣ್ಣ ಮಕ್ಕಳು ಇದಾರೆ, ಹೆಣ್ಮಕ್ಳು ಬಹಳ ಪ್ರಾಬ್ಲಮ್ ಇದೆ ಸರ್ ಇಲ್ಲಿ.
PNDU.
39 38 ward sir. ನೀರಿನ ಕೊರತೆ ಭಾಳ ಅದ ಸರ್. ಇರೋದೇ ಎರಡು ಒಂದೇ ಬೋರ್ಲ್ ಸರ್. ಈಗ ಇರೋ ಒಂದು ಬೋರ್ಲ್ನು ಖರಾಬ್ ಆಗ್ಯದ್ರಿ. ಇದು ಬೋರ್ಲ್ ಹಾಕ್ಯಾರ ಸರ್, ಅದ್ರಾಗ ನೀರು ಕಮ್ಮಿ ಅರ ಆಲ್ಮೋಸ್ಟ್ ರೀ. ನಮಗ ಈ ಏರಿಯಾದಾಗ ನೀರಿನ ಕೊರತೆ ಬಕ್ಕ ಅಲ್ಲಿ ಏರಿಯಾ ಸರ್ ಒಳಗೆ ನಮ್ಗೆ ಅಲ್ಲಿ ಸರ್ ಮನೆ ಹತ್ರ ಅಲ್ಲಿ ಒಳಗೆಲ್ಲ ಪೈಪ್ ಹಾಕ್ಬೇಕು ಸರ್. ನಮಗೆ ಮೇನ್ ಅಂದ್ರೆ ಪೈಪಲ್ಲಿ ಪೂರಾ ಏರಿಯಾ ತನ ಒಳಗೆ ಬೇಕು ಸರ್. ಯಾಕಂದ್ರೆ ಅಲ್ಲಿಂದ ಇಲ್ಲಿ ಹೆಣ್ಮಕ್ಳಿಗೆ ತರೋದು ತುಂಬಾ ಭಾಳ ಪ್ರಾಬ್ಲಮ್ ಆಗುತ್ತೆ ಸರ್. ಇಲ್ಲ ಆದ್ರೂ ಸರ್ ಎರಡು ಓಣಿ ಸರ್. ಅದು ಏನದ ಸರ್, ಇಮಿಡಿಯೇಟ್ಲಿ ಆಕ್ಷನ್ ತಗೋಬೇಕು ಸರ್ ನಮಗೆ. ಇದು ವಾಟರ್
ಎಷ್ಟ್ ದಿನದಿಂದ ಸಮಸ್ಯೆ ಇದೆ ಇದು?
ಸರ್, ಇದು ಭಾಳ ವರ್ಷದಿಂದ ಸಮಸ್ಯೆ ಸರ್.
ಇದು 20 ವರ್ಷದಿಂದ ಇನ್ನ ಹುಟ್ಟಿದಿಲ್ರಿ ನಾ.
ನಾವು ಹುಟ್ಟಿದ್ರಿ ನಮ್ಗಿಂತ ಹಳಿ ಸಮಸ್ಯೆನೇ ಸರ್. ಅದು ಇನ್ನೂ ಬಗೆಹರಿದಿಲ್ಲ ಸರ್. ಅದ
ನೀವು ಈ ವರ್ಷ ಸುಮ್ ಕೂತಿಲ್ಲ ಏನು ಮಹಾನಗರ
ಸರ್ ಮಾಡ್ತಾರ ಮಾಡ್ತಾರ ಸ್ಟ್ರೈಕ್ ಬಿ ಕೂತೀವಿ, ಎಲ್ಲ ಬಿ ಆಗಿ ಬೋರಬಾಯಿನವ್ರ ಕಡೆಯಿಂದ ಎಲ್ಲ ಆಗಿದೆ ಸರ್. ಆದ್ರೆ ಬಿ ಇನ್ನೂ ಬಿ ರೆಸ್ಪಾನ್ಸ್ ಮಾಡಲ್ಲ ಸರ್ ಯಾರು. ವಾಟರ್ ಬೋರ್ಡ್ 2-3 ಸತಿ ಹೋಗಿ ಬಂದೆ ಸರ್ ನಾನು.
ಧರಣಿ ಕೊಡೋದು.
2-3 ಸತಿ ಅದು ಬಿ ಆಗ್ಯದ ಸರ್. ಎಲ್ಲ ಹೆಣ್ಮಕ್ಳಿಗೆ ಹೋಗಿ ಕುಂತೀವಿ ಸರ್, ಮಾಡ್ತೀವಿ ಆಶ್ವಾಸನೆ ಕೊಟ್ಟೆ ಕಳ್ಸ್ಯಾರ ಸರ್ ನಮಗೆಲ್ಲ.
ಸುಮಾರು ವರ್ಷದಿಂದ ಸಮಸ್ಯೆ ಇದೆ ಅಂತ ಹೇಳ್ತಾ ಇದ್ದೀರಿ. ಸಮಸ್ಯೆ ಇದೆ.
ಸ್ಕೋರಿ ಡನ್ರಿ ಸರ. 38 28 ವಾರ್ಡಿಗೆ ಬೋರಬೆ ನಗರದಾಗ ಒಂದ್ ಹನಿ ನೀರಿಲ್ಲ. ನೀರಿನ ಕೊರತೆ ಬಹಳ ಅದ ನಮಗ. ಬಾತ್ರೂಮ್ ಟೆನ್ಷನ್ ಬಾಳ ಅದ. ಬಿಸ್ಲಾಗ ಬಾಳ ಬ್ಯಾಸರ ಆಗ್ಯದ ನಮ್ಗ. ನೀರಿನ ಟ್ಯಾಂಕರ್ ಬಿಡ್ರಿ.
ಎಷ್ಟ್ ದಿನದಿಂದ ನೀರ್ ಬರ್ತಾ ಇಲ್ಲ ಇಲ್ಲಿ?
ಮತ್ತ ಒಂದ್ 5-6 ತಿಂಗಳ ಐತ್ರಿ ಅಪ್ಪ, ನೀರೇ ಇಲ್ರಿ ನಮಗ.
5-6 ವರ್ಷ ಆಯ್ತೇನು
ಮತ್ತ 5-6 ತಿಂಗಳಿಂದ ಏನ್ ಮಾಡ್ತಾ ಇದ್ದೀರ ನೀರ್?
ಯಾರು ಮಾಡ್ತೀನ ಅನ್ನೋರು ಹಿಂಗೆ ತಗೋರು ಹೋಗೋರಿ. ನೀವರ ಕಾಪಾಡಿ ನಮಗ್ ನೀರಿನ ಹೆಲ್ಪ್ ಮಾಡ್ರಿ.
ಅಲ್ಲ, ಈಗ ನಿಮ್ಮ ಏರಿಯಾಕ್ಕೆ ಎಲೆಕ್ಷನ್ ಅಂತ ಬರ್ತಾರ, ಓಟ್ ಕೇಳಕ್ ಬರ್ತಾರ.
ಹಾ, ಬರ್ತಾರ್ರಿ ಬರ್ತಾರ್ರಿ, ಬಾಳ ಚಂದ್ರಿ.
ಮತ್ತ ಇಲ್ಲ, ಆ ಸಂದರ್ಭದಲ್ಲಿ ನೀವು ನೀರ್ ಕೇಳಿಲ್ಲ ಅವ್ರಿಗೆ?
ಕೇಳಿದಾರು ಮಾಡ್ತೇವಮ್ಮ ಮಾಡ್ತೇವಮ್ಮ ಮಾಡ್ತೇವಮ್ಮ, ಕಾಲ್ ಬೀಳ್ತೇವಮ್ಮ ಅಂದ್ರು. ಕಾಲ್ನು ಬಿದ್ರು ಎಲ್ಲಾನು ಬಿದ್ರು, ಏನೂ ಮಾಡಿಲ್ರಿ.
ಮಾಡಿಲ್ಲ.
ಈಗ ನಾವ್ ಯಾರಿಗ್ ಓಟ್ ಹಾಕಲ್ಲ. ನಮ್ ನೀರಿನ ಸವಲತ್ ಮಾಡ್ರೆ ನಾವ್ ಹಾಕೋರು.
ಅದೊಂದ್ ಬೋರಿಂಗ್ ಹೊಡೆದಾರ, ನೀರ್ ಬರ್ಲಾಗ್ಯಾವ.
ಮತ್ತೇನ್
ಬಾತ್ರೂಮ್ ರೀ ಸರ, ಬಾತ್ರೂಮ್ ಅಂದ್ರೆ ಎಷ್ಟ್ರಿ?
ನಮ್ಮ
ಸಣ್ಣ ಸಣ್ಣ ಹುಡುಗಿಯರ್ ಎಲ್ಲಿ ಹೋಗ್ಬೇಕ್ರಿ ನಾವು?
ಎಲ್ಲಿ ಹೋಗ್ಬೇಕ್ರಿ? ಸಣ್ಣ ಸಣ್ಣ ಮಕ್ಳಿಗೆ ತಗೊಂಡ್ಕರೆ ರಾತ್ರಿ ಅದ ಹಗಲದ.
ಎಷ್ಟು ಕೊರತೆ ಆತದ್ರಿ. ನಾವ್ ವಯಸ್ಸಾಗದ್ ಎಲ್ಲಿ ಹೋಲಕ್ ಜಾಗ ಬಿ ಇಲ್ಲ ನಮಗ.
ನಾವ್ ವಯಸ್ಸಾದವ್ರು ಎಲ್ಲಾರ ಕುಂದಿರ್ತೇವು.
ಅಷ್ಟು ಸವಲತ್ ಮಾಡ್ಬೇಕು. ಸೋಮ್ ಹೂ ಅಂದಿ ಆಯ್ತಮ್ಮ ಆಯ್ತಮ್ಮ ಅಂತ ಓಟ್ ಹಾಕ್ಸಂದ್ ಗುಡ್ಗುಡ್ತಿ ನಾಗಪ್ಪನ ಮನಿಗ್ ಹೋದೆವು, ಮನೆಗಿಂದ ಹೊರಗ್ ಬರ್ಲ.
ಸಣ್ಣ ಮಕ್ಳು ಎಲ್ಲಿ ಹೋಗ್ಬೇಕ್ರಿ?
ನರೇಂದ್ರ ಮೋದಿ ಮನಿಗ್ ಹೋಗ್ತೀವಿ, ಒಳಗಿಂದ ಹೊರಗ್ ಬರ್ಲ. ಗೇಟಿಗೆ ಒಂದ್ ನಾಯಿ ನಿಂತ ವಾಚ್ಮನ್ ನಿಂದಿರ್ತಾರ. ನಾವ್ ಯಾರಿಗ್ ಕೇಳ್ಬೇಕು?
ಮತ್ತೇನ್ ಸಮಸ್ಯೆ ಇದೆ?
ಇದು ಇಷ್ಟ ಆದ್ರ ಸಾಕ್ರಿ ನಮಗ್, ಬ್ಯಾರೇದ್ ಏನು ಬೇಡ.
ಮತ್ತೇನು?
ನಾವು ವಾಟರ್ ಬೋರ್ಡಿನಾಗ ಕೆಲಸ ಮಾಡ್ತೀನಿ ಸರ್.
ಏನ್ರಿ ನಿಮ್ಮ ಹೆಸರು?
ನಾನು ರೇಣುಕಾ ಪೂಜಾರಿ.
ಏನ್ ಸಮಸ್ಯೆ ರೀ ಏರಿಯಾದ?
ಏನು ಸಮಸ್ಯೆ ಅಂದ್ರ ಸರ್, ಬೋರ್ದಾಗ ನೀರ್ ಕಮ್ಮಿ.
ಹಾ ರೀ.
ವಾಲ್ ಖರಾಬ್ ಆಗ್ಯದ, ವಾಲಿನ ಕಂಪ್ಲೇಂಟ್ ಹಾಕಿನಿ, 3 ದಿನ ಆಯ್ತು. ಇವತ್ತಂದ ವಾಟರ್ ಬೋರ್ಡಿನ ಕೊಟ್ಟು.
ಯಾರಿಗೆ ಹಾಕಿರಿ ಕಂಪ್ಲೀಟ್ ನೀವು? ಯಾರು ಹೆಡ್? ಯಾರಿದ್ದಾರೆ ಅದರ ಹೆಡ್? ಸರ್ ಹೆಸರೇನು?
ನಾ ಆಫೀಸ್ದಾಗ ಕೊಡ್ತೀನಿ ಸರ್.
ಅದೇ ಆಫೀಸ್ ಒಳಗ ನೀವು ಅದ್ರ ವಾಟರ್ ಬೋರ್ಡ್.
ಸರ್ ಅವ್ರಿಗೆ ಗೊತ್ತಿಲ್ರಿ, ಲೇಡೀಸ್ ಇದ್ದವರು ಅವರೇ ತಗೋತಾರ ನಂದು ಕಂಪ್ಲೇಂಟು. ಆಯ್ತು ಮಾಡ್ಕೊಡ್ತೀವಿ ರೇಣುಕಾ ಅಂದಾರ. ನಾನು ನಿನ್ನ ಹೋಗಿ ಕೇಳಿ ಬಂದೀನಿ, ಇನ್ನ 2 ದಿನ ಟೈಮ್ ತಗೋ ರೇಣುಕಾ, ಹಾಕ್ತಿವಿ ವಾಲ್ಗಳು ಸದ್ಯಕ್ಕಂದ್ರ ಇಲ್ಲ, ತರ್ಸ್ ಹಾಕ್ತಿವಿ ಅಂತ ಹೇಳ್ಯಾರ. ಇವತ್ತು ಬರ್ಬೇಕಿತ್ತು, ಬಂದಿಲ್ಲ. ನಾಳೆಗೆ ಏನೇ ಕಂಡೀಷನ್ ತಂದು ಹಾಕ್ತೀನಿ ಅಂತ ಹೇಳ. ನೀರಿಂದು ಬೋರಲ್ದಾಗ ನೀರ್ ಕಡಿಮೆ ಆಗ್ಯಾವ, ನೀರಿನ ಪ್ರೆಷರ್ ಕಮ್ಮಿ ಆಗ್ಯಾವ.
ಈಗ ನೀರು ಬೋರ್ನಲ್ಲಿ ನೀರು ಕಮ್ಮಿ ಆದ್ರೆ ಅದು ಪರ್ಯಾಯ ವ್ಯವಸ್ಥೆ ಮಹಾನಗರ ಪಾಲಿಕೆ ಟ್ಯಾಂಕರ್ ಕಳಿಸ್ತಾ ಇದ್ದಾರೆ.
ಹೌದು
ಮತ್ತೆ ನೀವು ಕಾರ್ಪೊರೇಟರ್ ಏನಾದ್ರು ಗಮನಕ್ಕೆ ತಂದಿದ್ರ?
ಸರ್, ಹೇಳಿನ್ ನಾನು ಸರ್, ವಾಲ್ ಖರಾಬ್ ಆಗ್ಯದ, ಒಂದ್ ಸಪ್ಲೈ ನೀರ್ ಕಮ್ಮಿ ಇಲ್ಲ, ಒಂದ್ ಸಪ್ಲೈ ಅದ, ಇದನ್ನು ಸಪ್ಲೈ ಬಂದ್ ಮಾಡಲ್ಲತ್ತಾರ, ಜನಗಳು ತೊಂದ್ರೆ ಕೊಡ್ತಾರ ನನಗ, ಟ್ಯಾಂಕರ್ ತಂದ್ ಹಾಕ್ಸರ ಅಂದ್ರ ಇಲ್ಲ ನಾ ಇವತ್ತು ವಾಲ್ ತಂದ್ ಹಾಕ್ತೀನಿ ಅಂತಂದ್ರು. ಇವತ್ತು ತಂದಿರೋ ಅಂತ ಲೇಬರ್ ಇದ್ದಿದ್ದಿಲ್ಲ, ಲೇಬರ್ ಇಲ್ದ ಕಡೆಯಿಂದ ನಾಳೆಗ್ ತಂದ್ ಹಾಕ್ತೀವಿ ಏನ್ ಕಂಡೀಷನ್ ನಿಂದ್ರ ಏನಕ.
ಮತ್ತೆ ಬೇರೆ ಬೇರೆ ಏರಿಯಾ ಕಡೆ ಎಲ್ಲ ಟ್ಯಾಂಕರ್ ಕಳಿಸ್ತಾ, ನಿಮ್ಮ ಏರಿಯಾಗ ಯಾಕೆ ಕಳಿಸ್ತಾ ಇಲ್ಲ?
ಒಂದ್ ಹನಿ ಬಂದಿಲ್ರಿ. ಅದು ಹೇಳಿದ್ರೆ ಬರ್ಬೇಕಲ್ಲ ರೀ.
ಅದೇ ವಾಲ್ ತಂದ್ ಹಾಕ್ತೀವಿ ಅಂದ್ರು, ಲೇಬರ್ ಇಲ್ದ ಕಡೆಯಿಂದ ಅಷ್ಟಿಗೆ ನಿಂತಾರ ಸರ್. ನಾಳೆಗ್ ವಾಲ್ ತಂದ್ ಹಾಕ್ತೀವಿ ಅಂತಂದ್ರು. ಟಾಕಿ ಬಗ್ಗೆ ಹೇಳ್ತೀನಿ,
ಈಗ ನಾಳೆ ಕೂಡ ನಿನ್ನ ವಾಲ್ ತಂದು ಹಾಕ್ಲಿಲ್ಲ ಮತ್ತೆ ಜನರು ನೀರು ಏನ್ ಮಾಡ್ಬೇಕು?
ಟ್ಯಾಂಕರ್ ತಂದ್ ಹಾಕಂತ ಹೇಳ್ಬೇಕು ಸರ್.
ನಾವ್ ಕಂಪ್ಲೇಂಟ್ ಕೊಡ್ತೇವಲ್ರಿ ಹೊಸ ಮಂದಿ ಹೋಗಿ.
ಜನಗಳು ನನಗ್ ತೊಂದ್ರೆ ಕೊಡ್ಲತ್ತಾರ, ಟ್ಯಾಂಕರ್ಲಿಂದ ತಂದ್ ಹಾಕ್ರಿ ಬಗೆಹರಿಸ್ರಿ ಸರ್ ಅಂತ ಹೇಳೋದು.
ಸಣ್ಣ ಸಣ್ಣ ಮಕ್ಳು ನೀರಿನ ಎಷ್ಟ್ ಕಷ್ಟ ಅದ ನಮಗ್ ಕೂನ ಅದ.